ಆಲೂರು ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ಬಾಲಕರ ಮೆಟ್ರಿಕ್ ನಂತರದ ಹಾಸ್ಟೆಲ್ ಸದಾ ವಿವಾದಗಳಿಂದಲೇ ಹೆಸರಾಗುತ್ತಿದ್ದು, ಹಾಸ್ಟೆಲ್ ಸಿಬ್ಬಂದಿಯೇ ಆಹಾರ ಪದಾರ್ಥ ಕದ್ದಿರುವ ವಿಡಿಯೋ ವೈರಲ್ ಆಗಿದೆ. ವಿದ್ಯಾರ್ಥಿಗಳಿಗೆ ಸರಿಯಾದ ಆಹಾರ ನೀಡುತ್ತಿಲ್ಲ ಎಂದು ಪಾಲಕರು ಹಾಸ್ಟೆಲ್ ವಾರ್ಡನ್ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಸ್ಟೆಲ್ ಅನೈರ್ಮಲ್ಯದಿಂದ ಕೂಡಿದೆ, ಆವರಣದಲ್ಲಿ ಕಸದ ರಾಶಿ ಬಿದ್ದಿದೆ, ವಿದ್ಯಾರ್ಥಿಗಳಿಗೆ ಕಳಪೆ ಗುಣಮಟ್ಟದ ಆಹಾರ ನೀಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿಂದೆಯೂ ಕಾರಿನಲ್ಲಿ ಅಕ್ಕಿ ಮತ್ತಿತರ ಪದಾರ್ಥಗಳನ್ನು ಕದ್ದು ಒಯ್ದ ಪ್ರಕರಣ ಸಂಬಂಧ ವಾರ್ಡನ್ ಸಸ್ಪೆಂಡ್ ಆಗಿದ್ದರು. ಈಗ ಅವರ ಸ್ಥಾನಕ್ಕೆ ಹೊಳೆನರಸೀಪುರ ಮೂಲದ ಮಹಿಳೆ ವಾರ್ಡನ್ ಬಂದಿದ್ದು, ಅವರು ಅಕ್ರಮಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ತಾಲೂಕು ಅಧಿಕಾರಿ ಲಿಂಗರಾಜ್ ಸಹ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸದೆ ಮೌನ ವಹಿಸಿದ್ದಾರೆ.
ಮೇಡಮ್, ಹಿಂದೆ ಮಾಡಿ ಸರ್.
ಇಷ್ಟೇ.
ಸ್ವಲ್ಪ ನೋಡಿ. ರೈಟ್ ಕಾಣಿ ಪ್ರಶಾಂತ.
ತಡಿ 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 ತಡಿ.
ಹತ್ರ ಹೋಗ್ಬಿಡಮ್ಮ.
ಒಂಚೂರು ಅಂದ್ರೆ ಅಷ್ಟೊಂದು ತಿಂತಾರ.
ಎಲ್ಲ ಬೇಡ ನಾವು. ನಂದು ಈ ಬೇಟ ಹಾಕಿ ತವ್ರು ಬೇಡ ರೆಡಿ ಮಾಡಕ್ಕೆ ನಮ್ದು ಹಾಕ್ತೀನಿ.
ನೋಡಿ ಮೇಡಮ್, ಆಂಟಿನ ಮುಟ್ಟೋದಿಲ್ಲ ಅಂತ.
ಹಂಗೆ ಆಯ್ತು.
ಅಯ್ಯೋ.
ಅಂತ.
ಹ್ಞೂ.
ಈ ಹುಡ್ಗೋಗ್ಬಿಟ್ಟು ಕೇಳೋದ.
ಹ್ಞೂ.
ಸುಮ್ಮನೆ ನೋಡಿ ಮಾಡ್ತೀವಿ.
ಆಗ ಏನಂತಾರೆ, ಮಕ್ಕಳಿಗೆಲ್ಲ ಹೇಳ್ಕೊಡ್ತಾರೆ ಅನ್ನೋದು. ಇಲ್ಲಿ ಏನು ಗೊತ್ತಪ್ಪ, ಒಂಥರ ಈ ಕಡೆ ಅಡುಗೆ ಬಿಟ್ರು ಕಷ್ಟ ಆಗುತ್ತೆ, ಈ ಕಡೆ ಮಕ್ಳು ಬಿಟ್ರು ಕಷ್ಟ ಆಗುತ್ತೆ.
ಹ್ಞೂ. ಅವ್ರ ಇವ್ರ ಗಾಲ ಇವ್ರ ಮಾಡೋಕ್ಕಾಗಲ್ಲ.
ಆ ಥರ ಒಂಥರ ಇಕ್ಕಟ್ಟಲ್ಲಿ ಕೆಲಸ ಮಾಡ್ಬೇಕಾಗ್ತದೆ.
ಹ್ಞೂ.
ನಾವು ಫುಲ್ಲು ಸ್ಟ್ರಿಕ್ಟಾಗೆ ಮಾಡ್ತೀವಿ ಅಂತ ಮಾಡೋಕ್ಕಾಗಲ್ಲ. ಹಾಗೆ ನಾವೇನು ತಗೊಂಡೋಗಿ ಅನ್ನ ಇಲ್ಲ ಇಲ್ಲ ಅಂದ್ರೆ ಎಷ್ಟು ಸರಿ ಕೇಳಿದ್ರೆ ನಾನು ಇಲ್ವೇನ್ರಿ ಅನ್ನಿಲ್ವೇನ್ರಿ ಅಂತವು.
ಹೌದು ಮಿಸ್, ನೀವೇನು ತರ್ತೀರಿ ಬಿಡಿ.
ಪಾಪ ಕೆಲವೊಂದೊಂಚೂರು ಹಾಕ್ಸ್ಕೊಳ್ಳವು.
ಶಾರ್ಟೇಜ್ ಐತಂತೆ.
ಹ್ಞೂ, ಇಲ್ಲ 1 ಕೆಜಿ ಜಾಸ್ತಿ ಹಾಕ್ಬಿಟ್ಟು ಮಾಡಬೇಕು, ಹಂಗೂ ಮಾಡೋಕ್ಕಲ್ಲ.
ಸಾಲ್ಟ್ ಆಯಿತು, ಒಂದು 5 ಬೇರೆ ಆಯಿತು.
ಹ್ಞೂ.
ಏನಾಗ ಆಡ್ತಾರಪ್ಪ. ಉಳಿದ್ರೆ ಬೇಕಾದ್ರೆ ತಗೊಂಡೋಗು.
ಹ್ಞೂ.
ಉಳಿದ
ಇಲ್ಲ, ಉಳಿದ್ರೆ ಬೇಕಾದ್ರೆ ತಗೊಂಡೋಗ್ಲಿ.
ಆ ತಿಂತೀವಿ ಅಂದವು ಅಂತವ್ರು, ತಿಂತೀವಿ ಅಂದು ನಾನು ಊಟ ಮಾಡಿದ್ನಲ್ಲ ಅಂತ ನನಗೆ ಒಂಥರ ಆಗೋದು.
ಬುಧವಾರ ದಿನ ಫಸ್ಟು ಬಾಂಡ್ಲಿಂದ ಚಿಕನ್ ಆಚೆ ಅವ್ರ ತರಲ್ಲ, ಫಸ್ಟ್ ತೆಗೆದ್ಬಿಟ್ಟು ಆಮೇಲೆ ಮಿಕ್ಕಿರ್ತಾರದು.
ಹ್ಞೂ.
ಹ್ಞೂ,
ಇರಲಿ.
ಉಳಿದ್ಮೇಲೆ.
ಆಮೇಲೆ ಏನಾರು ಖಾಲಿ ಆದರೆ
ಭಾನುವಾರ ಬುಧವಾರ
ಹ್ಞೂ.
ಅವತ್ತು ಸಿದ್ದು ದೊಡ್ಡ ಅಂದೆ ನಾನು,
ಫ್ರೈ ಮಾಡಿರೋ ಬಾಣಲಿಲಿ ತರ್ತಾರೆ.
ಹ್ಞೂ.
ಅಣ್ಣ ಅಷ್ಟೊತ್ತು ಯಾಕೆ ತಗೋಯ್ತಾರಣ್ಣ, ಮಕ್ಳದ್ದು ಇದು ಟೇಸ್ಟ್ ಎಲ್ಲ ಇದಾಗಲ್ವಾ, ಹಾಳಾಗಲ್ವಾ, ಸ್ವಲ್ಪ ಕಡಿಮೆ ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಿಂಗೆ ಮಾಡ್ತಾರೆ ಇಷ್ಟಿಷ್ಟೊಂದು ತಗೊಂಡೋಗ್ತಾರೆ ಅಂತ ಹೇಳಿ.
ಹ್ಞೂ. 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 ಹ್ಞೂ, ಅದನ್ನ ಯಾರು ಬೇರೆ ತಗೊಂಡ್ಕೊಂಡ್ರು ಅದ್ರ.
ಅವ್ರು ಬಂದ್ಬಿಟ್ಟು ಇವ್ರನ್ನ ಕೇಳವ್ರೆ ಲತ್ತನ್ನು, ಯಾಕೆ ಅಷ್ಟೊಂದು ತಗೊಂಡೋಯ್ತಿ ಅಂತಲ್ಲ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಇವಳು ಸಾಹೇಬ್ರು ಬಂದ್ಬಿಟ್ಟವ್ರೆ ಅವತ್ತು, ಸಾಹೇಬ್ರಿಗೆ ಹೊತ್ಕೊಂಡು ಹೇಳ್ಬಿಟ್ಟವ್ರೆ,
ಹ್ಞೂ.
ಒತ್ಕೊಂಡು
ಆ ಉಳ್ದು ಬಿಡವ ತಗೊಂಡೋಗಿದ್ದಕ್ಕೆ ಉಳ್ದದ ಊಟ ತಗೊಂಡು ಹೋಗೋದಕ್ಕೆ ನಿಮ್ಮ ಇವರು ಮೇಡಮು ಹೊಸಬ್ರು ಯಾರು ಹಂಗೆ ಅಂದ್ರಲ್ಲ, ತಗೊಂಡೋಗಿ ತಗೊಂಡೋಗಿ ಅನ್ನೋರಂತ ಎಲ್ಲವ.
ಹ್ಞೂ, ಅವ್ರು ತೆಗೆದು ಹಾಕಿದ್ರು ಅದನ್ನ. ಹ್ಞೂ
ನಾನು ಮಾತ್ರ ಯಾಕೆ ತಗೋತೀರ ಅಂತ ಕೇಳಿದ್ನಂತೆ ಅಂತ ಹೇಳಿ ಸಾಹೇಬ್ರು ಫೋನ್ ಮಾಡ್ಬಿಟ್ಟು ನಾನೇ ಬೈತಾರೆ.
ನಮ್ಮ ವೆಂಕಟೇಶ್
ಹ್ಞೂ
ಏನ್ರಿ ಉಳಿದಿರೋ ಊಟ ತಗೊಂಡೋಗೋದಕ್ಕೆ ಕೇಳ್ತೀರ ಕೇಳ್ತೀರ ಅಂತ ಅಂತ.
ಒಂದೇ ಒಂದು ಹಾಸ್ಟೆಲ್ ಬಿಡ್ತಾರೆ ಅವರು. ಹಳೆ ಹುಡುಗರು ಕೇಳಿ, ಒಬ್ರು ಒಂದು ಇಂಥವ್ರು ಬಿಡ್ತಾರೆ ಎಲ್ಲಿಂದ.
ಹ್ಞೂ
ನಾನೆಲ್ಲ ಸರ್ ಮಕ್ಕಳು ಹಿಂಗೆ ಹೇಳ್ತಾವ್ರೆ, ಜಾಸ್ತಿ ಜಾಸ್ತಿ ತಗೊಂಡೋಗ್ತಾರೆ ಮೇಡಮ್ ಅಂತ ಹೇಳಿದ್ರು, ಅದಕ್ಕೆ ಕೇಳಿದೆ
ಹ್ಞೂ ಹ್ಞೂ
ಡೈಲಿ ರೂಮ್ ಎಲ್ಲ ಕ್ಲೀನ್ ಮಾಡಿ, ಡೈಲಿ ಹಾಸ್ಟೆಲ್ ಕ್ಲೀನ್
ಸರ್ ಅಂತ ಕೇಳಿದೆ.
ಹ್ಞೂ ಅಷ್ಟೇ.
ಮಾಡಬೇಕು.
ಹ್ಞೂ ಹ್ಞೂ ಆಮೇಲೆ ನೀವು ಹುಡುಗರು ಯಾವ್ದಾರ ನಾವು ಹೇಳಿಲ್ಲ ಅಂದ್ಬಿಟ್ರೆ ಸಾಹೇಬ್ರು ಬಂದಾಗ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ, ಏನು ಮಾತಾಡಲಿಲ್ಲ.
ಮೇಡಮ್, ಡೈಲಿ ಹಾಸ್ಟೆಲ್ ಕ್ಲೀನ್ ಮಾಡಬೇಕು. ಅವ್ರು ಒಂದಿನನೂ ಮಾಡ್ತಿಲ್ಲ.
ಮೇಡಮ್, ಆಮೇಲೆ ಬಟ್ಟೆ ತೊಳೆಯೋ ಜಾಗದಲ್ಲಿ ಮೊದಲಿಂದನೂ ಕ್ಲೀನ್ ಮಾಡಿಲ್ಲ.
ಮಿಸ್ ಹೇಳಿದ್ರು.
ಅಲ್ಲಿ ಪಾಚಿ ಕಟ್ಟೈತೆ, ಜಾರ್ತೈತೆ.
ಹೌದಾ?
ಮಿಸ್, ತೊಳೆದೇ ಇಲ್ಲ ಮಿಸ್. ನಾವು ಓಡಾಡ್ತೀವಲ್ಲ, ಆ ಜಾಗದಲ್ಲಿ ಒಂಚೂರು ಕ್ಲೀನ್ ಐತೆ ಅಷ್ಟೇ.
ಹ್ಞೂ.
ಇನ್ನು ಅದ್ರ ಮುಂದೆ ಅಕ್ಕಪಕ್ಕದಲ್ಲೆಲ್ಲ ಪಾಚಿ ಐತೆ.
ಅವ್ರೇನು ಕ್ಲೀನ್ ಮಾಡಿಲ್ಲ ಅಂತ ಇದು ಮಾಡ್ತಾರೆ.
ಬಾತ್ರೂಮು ಅಷ್ಟೇ, ಬಾತ್ರೂಮು ಕ್ಲೀನ್ ಆಗಿಲ್ಲ.
ಎಷ್ಟೋ ಸತಿ ಸುಮಾರು ಜನ ಜಾರಿದ್ದಾರೆ.
ಬಾತ್ರೂಮ್ ಯೂಸ್ ಮಾಡೋಂಗಿಲ್ಲ ಈ ಕಡೆ.
ಮಿಸ್, ಅಲ್ಲ ಅಲ್ಲ, ಈ ಕಡೆ ಬಾತ್ರೂಮ್ ಮುಂದ್ಗಡೆ ಇದೆಯಲ್ಲ, ಅಲ್ಲಿ ಹೇಳ್ತಿರೋದು.
ಹ್ಯಾಂಡ್ ವಾಶ್
ಇದು ಬಟ್ಟೆ ತೊಳೆಯೋ ಜಾಗ.
ಹ್ಞೂ ಹ್ಞೂ
ಹ್ಯಾಂಡ್ ವಾಶ್ ಕ್ಲೀನ್ ಮಾಡಿಲ್ಲ.
ಹಾಂ, ಹ್ಯಾಂಡ್ ವಾಶಲ್ಲಿ ಇವ್ರದ್ದು ಬಾತ್ರೂಮ್ ಮಾತ್ರ ಇವ್ರು ತೊಳೆಯಂಗಿಲ್ಲ ಅಷ್ಟೇ.
ಅಲ್ಲಿ ಹೇಳ್ತಿರೋದು.
ಅದಕ್ಕೆ ಬೇರೆಯವ್ರು ಬರಬೇಕು, ಇಲ್ಲಿ ಬರುತ್ತಾ ಇಲ್ಲ.
ಯಾರು ಬರುತ್ತೆ, ಇವರೇ ಇದು ಮಾಡ್ಕೊತಾವ.
ಇವರೇ ಓನ್ಲಿ ಮಾಡ್ಬೇಕು ತಾನೆ,
ಹ್ಞೂ, ಮಾಡಕ್ಕಲ್ಲ ಇವರು.
ಮಾಡ್ತಾ ಇಲ್ಲ.
ನಿಮ್ಮ ಕಡೆ ತಾನೇ ಕೆಲಸ ಮಾಡ್ತಾರ, ಈ ಕಡೆಯವ್ರು ಮಾಡಕ್ಕಲ್ಲ, ಆ ಕಡೆಯವ್ರು ಮಾಡಕ್ಕಲ್ಲ.
ಇಲ್ಲ, ಅವರು ಮಧ್ಯ ಮಧ್ಯದಲ್ಲಿ ಮಾಡ್ಬಿಡ್ತಾರೆ. ಜಯಪರ ಮಧ್ಯ ಮಧ್ಯದಲ್ಲಿ ಮಾಡ್ಬಿಡ್ತಾರೆ.
ಜಯಪ್ಪ ಕ್ಲೀನ್ ಮಾಡುತ್ತೆ, ನಿಮ್ದು ಹಾಸ್ಟೆಲ್ ಕ್ಲೀನ್ ಮಾಡುತ್ತೆ, ಮಾಡುತ್ತೆ, ನೀಟಾಗಿ ಮಾಡುತ್ತೆ.
ಇಲ್ಲಿ ಹ್ಞೂ ಮಾಡ್ತಾರೆ ಮಧ್ಯ ಮಧ್ಯದಲ್ಲಿ. ಇವ್ರು ಮಾಡ್ತಾ ಇಲ್ಲ ಅದಕ್ಕೆ ಅದಕ್ಕೆ
ಹ್ಞೂ, ಜಯಪ್ಪ ಮಾಡ್ತೈತೆ, ನೀಟಾಗಿ ಇರ್ತದ, ನೋಡ್ತೀನಿ ನಾನು.
ಹ್ಞೂ, ಆ ಕಡೆ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ.
ಅಲ್ಲ, ಕೆಲಸ ಹೆಂಗಸ್ರುಗಳು ಕಲ್ಲ ಬಳೆ ಕಿತ್ಕೊಳ್ಳೋಣ, ಒಂದು ನೀಟಾಗಿ ಇಟ್ಕೊಳ್ಳೋಣ, ನೀರು ಹಾಕೋಣ.
ಹ್ಞೂ, ಅಲ್ಲಿ ಚೌಕಬಾರ ಆಡ್ತಾ ಕೂತಿರ್ತಾರೆ ದುಡ್ಡು ಕಟ್ಕೊಂಡು ಆರಾಮಾಗಿ.
ಅದು
ಆ ಚೌಕಬಾರ 2 ದಿವಸ ಹೇಳಿ ನನಗೆ.
ಮಿಸ್, ಅದು ಮಿಸ್ ವಿಡಿಯೋ ಮಾಡ್ಕೊಂಡು ಕಳಿಸ್ಬೇಕಾ?
ಏನಾ?
ಮಿಸ್, ವಿಡಿಯೋ ಮಾಡ್ಬೇಕಾ ಚೌಕ ಮಾಡೋದ?
ಹ್ಞೂ
ಹ್ಞೂ,
ಮಿಸ್, ನೋಡಿ ಮಿಸ್, ನಾಳೆ ಮಾಡ್ತೀನಿ ನೋಡಿ.
ಹ್ಞೂ ಹ್ಞೂ ಮಾಡು ಅದಕ್ಕೆ.
ಮಾಡು.